ಪಾರಿ, ಇನ್ನೂ ಆರಾಮಾಗ್ಲಿಲ್ಲೇನವ? ಆ ಚೆನ್ನಾಗಿದ್ದೀನಿ ಹೋಗಮ್ಮ, ತಲೆ ತಿನ್ಬೇಡ. ಇದಂತೂ ಮಾತಾಡ್ಸಿದ್ರೆ ಗುರ್ರ ಅಂತ ಮೈ ಮೇಲೆ ಬರುತ್ತೆ. ಏನೋ ಹುಷಾರಿಲ್ಲ ಅಂತ ಹೇಳಿ ಮಾತಾಡ್ಸಕ್ ಬಂದ್ರೆ ಹಂಗೆ ಇದೇ ಮಾಡ್ತತಿ, ಸಿಟ್ ಸಿಟ್ಟೇ ಮಾಡ್ಕೊಂತತಿ. ಸೀತಕ್ಕ ಸೀತಕ್ಕ ಇದೀನೇ? ಓ ಚನ್ನಿ ಬಂದಂಗಾತು. ಬಾರಿ ಚನ್ನಿ, ಇದೀನಿ ಒಳಗಿದ್ದೀನಿ, ಬಾ ಬಾ ಒಳಕ್ ಬಾ. ಹೋಗಿ ಸೀತಕ್ಕ, ಹೋಗಿ ಮನೆಗೇನಾದ್ರು ಸ್ವೀಟ್ ಮಾಡೋಕ್ ಹೋಗಿ. ಸ್ವೀಟು ಅದೇಗೆ ತಾಯಿ? ಅದೇ ನಮ್ಮ ಪಾರಿನ ನೋಡ್ಕೊಂಡು ಹೋಗಿದ್ನಲ್ಲ ನಮ್ಮ ಅಕ್ಕನ ಮಗ. ಏ ಅವ್ನ್ ಭಾಳ ಇಷ್ಟಪಟ್ಬಿಟ್ಟ. ಆ ನಮ್ಮ ಅಕ್ಕಗೂ ನಮ್ಮ ಬಾವಗೂ ಎಲ್ಲಾರ್ಗೂ ಇಷ್ಟ ಆತಂತೆ ಸೀತಕ್ಕ. ಆ ಅವ್ರು ಒಪ್ಕೊಂಡ್ಬಿಟ್ಟಾರೆ. ಹೌದೇನ ಚನ್ನಿ? ಅಯ್ಯೋ ಆಮೇಲೆ ನಿನ್ ಬಾಯಿ ಸಕ್ಕರೆ ಸಕ್ಕರೆ ಹಾಕ್ಬೇಕಣೆ, ಹಂಗೆ ಭಾಳ ಖುಷಿ ಆತವ ಕೇಳಂಗೆ. ಹ್ಞೂ ನಂಗೂ ಅಷ್ಟೇ ಭಾಳ ಖುಷಿ ಆತು. ಅವ್ರು ಇವಾಗ ಫೋನ್ ಮಾಡಿತ್ತ ನಮ್ಮಕ್ಕ, ಹಿಂಗೆ ಕಣೆ ಚನ್ನಿ ಹೋಗೋರ್ ಮನೆಗೆ ವಿಷ ಮುಟ್ಟಿಸ್ಮಾ ಅಂತಂದು. ಅದಕ್ಕೆ ನಮ್ಮನೆದ ಒಂದೇ ಉಸ್ರಕ್ಕೆ ಒಂದೇ ಉಸ್ರಿಗೆ ಓಡ್ ಬಂದೆ ನೋಡು. ಇನ್ನೊಂದ್ ಕಡೆ ಸೀತಕ್ಕ, ಅವರಿಗೆ ಯಾವ ವರದಕ್ಷಿಣೆನೂ ಬೇಡಂತೆ ಕಣೆ, ಎಲ್ಲ ಅವರೇ ಖರ್ಚಿಗೆ ಮದುವೆ ಮಾಡ್ಕೊಂತಾರಂತೆ. ನಮ್ಮ ಪಾರಿ ಅಷ್ಟು ಇಷ್ಟ ಆದ್ಲಂತ ಅವರಿಗೆ. ಹೌದೇನು? ಒಪ್ಪ ರಾಮ, ಹಂಗೆ ದೇವ್ರಿಗೆ ಅಭಿಷೇಕ ಮಾಡಿಸ್ಬೇಕಣೆ, ಅಷ್ಟು ಖುಷಿ ಆಯ್ತು ಕಣೆ. ನನ್ನ ಮಗಳು ಅಂತ ಅದೃಷ್ಟವಂತೆ ಕಣೆ. ಆ ಅದಕ್ಕೆ ಅದಕ್ಕೆ ಅಂತ ಒಳ್ಳೆ ಅತ್ತೆ ಮಾವ ಅಂತ ಒಳ್ಳೆ ಹುಡುಗ ಒಪ್ಕೊಂಡು ಹೋಗಿರೋದು ನನ್ನ ಮಗಳನ್ನ. ನಿಜ ಕಣೆ ಸೀತಕ್ಕ. ಮಗಳೇ ಪಾರಿ, ಅವ್ರು ಏನು ಕೇಳಿಲ್ಲ ಅಂದ್ರೂ ಪರವಾಗಿಲ್ಲಮ್ಮ, ಆದ್ರೆ ನಾನು ನಿನಗೆ ಏನೇನು ಕೊಡ್ಬೇಕು ಎಲ್ಲ ಕೊಟ್ಟು ನೀನು ಭಾಳ ಚೆನ್ನಾಗಿ ಮದುವೆ ಮಾಡ್ಕೊಡ್ತೀನಿ ನಿನ್ನ. ಹಾಗೆ ಸೀತಕ್ಕ, ಅವರು ಮುಂದಿನ ತಿಂಗಳೇ ಮದುವೆ ಮಾಡ್ಕೊಟ್ರಿ ಅಂತವ್ರೆ ಕಣೆ. ಮುಂದಿನ ತಿಂಗಳ? ಏ ಮುಂದಿನ ತಿಂಗಳೇ ಭಾಳ ಕಷ್ಟ ಆಗುತ್ತೆ ಕಣೆ ಚೆನ್ನಿ, ಎಲ್ಲ ಜೋಡಿಸ್ಕೋಬೇಕು, ಎಲ್ಲ ಮಾಡ್ಬೇಕು, ಹೆಂಗೆ ಮಾಡೋದು ಮತ್ತೆ? ಏ ಸುಮ್ಮನೆ, ನಾನು ಇದೇ ಊರ್ ತಾನೇ, ನಾನು ಬಂದು ಎಲ್ಲ ಜೋಡಿಸ್ಕೊಡ್ತೀನಿ ತಗ, ನಾನು ಸ್ವಲ್ಪ ಸಹಾಯ ಮಾಡ್ತೀನಿ. ಅಂದ್ರೆ ಭಾರಿ ಟೆನ್ಷನ್ ಆತು ಬಿಡವ. ಮುಂದಿನ ತಿಂಗಳಂದ್ರೆ ಜವಳಿ ಏನು, ಬಟ್ಟೆ ಏನು, ಆ ಒಡವೆ ಏನು, ದುಡ್ಡಿಗೆ ಏನೇನು ಮಾಡೋದು, ಆ ಭಾರಿ ಕಷ್ಟ ಆತು ಕಣೆ. ಏ ಅವ್ರು ಏನು ಇದು ಮಾಡಿಲ್ಲ ಸೀತಕ್ಕ, ಅವರೇ ಮದುವೆ ಮಾಡ್ಕೊಂತಾರಂತೆ, ಹೆಣ್ಣೊಂದು ಕರ್ಕೊಂಬರಿ ಸಾಕು ಅಂತ ಹೇಳಿದಾರೆ ಅಷ್ಟೇ. ಆ ನಾವು ನಮ್ಮ ಪಾರಿನ ಕರ್ಕೊಂಬಂದ್ರೆ ಸಾಕು, ಅವ್ರ ಮದುವೆ ಮಾಡ್ಕೊಂತಾರೆ. ಏನಮ್ಮ ನನಗೊಂದ್ರೂ ಜೀವದ ಜೀವಿಲ್ಲ ನಿಮ್ಮ ಮುಂದಿನ ತಿಂಗಳು ಅಂದಾಗಿಂದ. ಹೌದು ಸೀತಕ್ಕ, ಯಾಕೆ ಪಾರಿ ಹಂಗ್ ಕುಂತಿದ್ದಾಳೆ? ಯಾಕೆ ಮೈಯಾಗ ಹುಷಾರಿಲ್ಲ ಏನಾಕಿಗೆ? ಹ್ಞೂ ಕಣೆ, ಯಾಕ ನಿನ್ನಿಂದ ವಾಂತಿ ಅಂದ್ರೆ ವಾಂತಿ ಮಾಡ್ಕೊಂತೈತ್ ಕಣೆ. ಇಟ ಆಸ್ಪತ್ರೆ ಕರೆಗಂದ್ರು ಬರಂಗಿಲ್ಲ ನೋಡಿ ಈ ಹುಡ್ಗಿ. ಏ ಪಾರಿ, ಅಯ್ಯ ನೀನ್ ಹಿಂಗ ಆರೋಗ್ಯ ಕೆಡಿಸ್ಕೊಂಡ್ ಹೆಂಗೆ? ಮುಂದಿನ ತಿಂಗಳಿಂದು ಮದುವೆ ಊಟ ಕಣೆ, ನಿಂದೆ ಮದ್ವೆ. ಇಲ್ಲೇ ನನ್ನ ತಿಥಿ ಊಟ ಆಗಂಗೈತೆ, ಇವಳಿಗಿಲ್ ಮದ್ವೆ ಊಟ ಅಂತೆ. ಹೆಂಗ ನಮ್ಮ ಅಜ್ಜಿ ಬರ್ಲಿ ತಡಿ, ಆ ನಮ್ಮ ಅಜ್ಜಂತ ಮಾತಾಡಿ ಮುಂದಿನ ತಿಂಗಳ ಇಲ್ಲ ಇನ್ನೊಂದು ಎರಡು ತಿಂಗಳು ಟೈಮ್ ತಗಂದ ಹೆಂಗ ಮಾಡೋಣಂತೆ. ಯಾತಿಗ ನಾನು ಬರ್ತೀನಿ ನಿಮ್ಮ ಅಂತಕ್ಕೆ. ಹ್ಮ್ ಸರಿ ಕಣೆ, ಆತ್ತಾಗ ಬಾರಿ ಚೆನ್ನಿ, ದೋಸೆ ಮಾಡಿದೀನಿ ಉಂಡೋಗಂತೆ. ಏ ಬ್ಯಾಡವ, ನಮ್ಮ ಹುಡುಗ ಇಡ್ಲಿ ಕೇಳ್ತು ಅಂತಂದು ಇಡ್ಲಿ ಮಾಡಿದ್ದೆ, ಇನ್ನು ಈಗ ಉಂಡೆ ಅವ್ರು ಫೋನ್ ಮಾಡಿರು ಅಂತಂದು ಬಂದ್ ನೋಡು. ಏ ಇರ್ಲಿ, ಎರಡು ಹಾಕ್ನಿ ಬಾರೆ ತಿನ್ನು.
ಏ ಬ್ಯಾಡ್ ಬ್ಯಾಡ್ ಸೀತಕ್ಕ, ಇನ್ನೇ ಒಂದೇ ಸರಿ ಮದುವೆ ಊಟ ಹಾಕ್ಸಂದ್ ಬಿಡ, ಚೆನ್ನಾಗಿ ಉಂಟು ಮದುವೆಗೆ. ಅಯ್ಯ ಮದುವೆ ಊಟ ಮಾಡೋವರ್ಗೆ ಏನ್ ಮನೆಗೆ ಉಣ್ಣಲ್ಲ ಏನ್ ನಮ್ಮ ಮನೆಗೆ? ಏ ಸುಮ್ಮನೆ ಆ ಕ್ಲಾಸ್ ಮಾಡಿದವ ಉಂಡು ಬಂದದೇನು ಏಸ್ ಪಟ್ಟು ಉಣ್ತಾರೆ. ಹ್ಞೂ ಸರ್ ತಗ ಆತ್, ಬರ್ತನೆ ಆಮೇಲೆ ನಮ್ಮ ಅಜ್ಜ ಬಂದ್ಮೇಲೆ ಮಾತಾಡ್ಕೊಂಡು ಬರ್ತನೆ ಹೇಳು. ಹ್ಞೂ ಸರ್ ತಗ ಆತು, ನಾನು ಹೋಗ್ತೀನಿ. ಏ ಕುಂತ್ಕೊಳ್ಳೆ ಒಂದು ಹೆಜ್ಜೆ, ಇದು ಈಗ ಬಂದದಳಂತೆ, ಹಂಗೆ ಹೋಗ್ತೀನಿ ಹಂಗೆ ಹೋಗ್ತೀನಿ ಅಂತಾಳೆ. ಕುಂತ್ಕೊಳ್ಳೆ. ಏ ಇಲ್ಲವ, ಅಯ್ಯ ಬರ್ತತೆ, ಆ ಉಣ್ಣಕ್ಕೆ ಕೊಡ್ಬೇಕು, ಹೋಗ್ತೀನಿ. ಅಯ್ಯ ಅಲ್ಲಿ ಕಡೆ ಸೀತಕ್ಕ, ಆ ನಿನ್ನೆ ಸಂತಿಗೆ ನೀನು ಶಾಂತಿ ಹಂಗೆ ಹೋಗಿದ್ದೀರಾ, ಆ ನಾವು ಬಿಟ್ಟು ಒಂದು ಹೆಜ್ಜೆ ಕಾದಿದ್ರೆ ನಾವು ಬರ್ತಿದ್ವಿ. ಥಾ ಏಸ್ ಪಟ್ ಕರಿಬೇಕು ಸುಮ್ ಕುತ್ಕೊಳ್ರೆ. ಆ ಶಾಂತಿನೂ ಯೋಸ್ ಪಟ್ಕೊರ್ಲು, ನಾನು ಯೋಸ್ ಪಟ್ಕೊರ್ದೆ, ಆ ನೀನು ಆ ಸುಬ್ಬ ಹೆಂಗೆ ಒಳಗೆ ಸೇರ್ಕೊಂಡವ ಬರ್ಲೇ ಇಲ್ಲ. ಹೆಂಗಿತ್ತೆ ಸೀತಕ್ಕ ರೇಟು ತರಕಾರಿದಿಲ್ಲ? ಯವ್ವ ಇಲ್ಲಿ ಗಾಡಿಯಾಗ ಬರ್ತಾರಲ್ಲ ಅವನ ಹತ್ರನೂ ಅದೇ ರೇಟೆಯ, ಈ ಸಂತೆಗೂ ಅದೇ ರೇಟೆ ತಗೊಳ್ಳೆ ನೀನು. ಹ್ಞೂ ಮತ್ತಿನ್ನೇನು ನಾವು ಸಂತಿಗೆ ಹೋಗ್ಲಿಲ್ಲ, ಮತ್ತೆ ತರಕಾರಿ ಅಪೂಟ ಖಾಲಿಯಾಗಿತ್ತು, ಅದಕ್ಕೆ ಇನ್ನೇನು ಮಾಡೋಣ, ಇಲ್ಲೇ ಅವನ ಯಾರ ಗಾಡಿಯಾಗ ಬಂದದ ಅವನು ಮುಸ್ತಾಫ ಅದು ತಗಂದ್ವಿ. ಎಲ್ಲವಂತ ತಗಂದಾದ್ ಬೇಡ ಓಲಿ. ಈರುಳ್ಳಿ ಕಾಯಿ ನೂರು ರೂಪಾಯಿಗೆ ಒಂದೂವರೆ ಕೆ ಜಿ ಆಸೆಯ. ಅಯ್ಯೋ ಸೀತಕ್ಕ, ನಿಂಗನ ಒಂದೂವರೆ ಕೆ ಜಿ ಕೊಟ್ಟಿದ್ದಾರೆ, ಇಲ್ಲಿ ಒಂದು ಕೆ ಜಿ ನೂರು ರೂಪಾಯಿಗೆ. ಆ ಒಂದು ಗೆಡ್ಡೆ ಹೆಚ್ಚಾಕಲ್ಲ ಅವನು. ಅಯ್ಯೋ ಅವನೊಳೆ ಹುಚ್ಚಿದ್ದಂಗಿದ್ದವ, ಅವನ ಹತ್ರ ಮಾತಾಡ್ ತಂದದ್ದೇ ಅಲ್ಲ, ಹೆಂಗ ನೂರು ರೂಪಾಯಿಗೆ ಎರಡು ಕೆ ಜಿ ಹಂಗೆ ಮಾತಾಡಿ ತಗೊಂಬಂದ್ವಿ. ಹ್ಞೂ ಮತ್ತೆ ಒಬ್ಬೊಬ್ರು ಹಂಗಿರ್ತಾರೆ ಸಂತೆಗೆ, ಎಲ್ಲ ಒಂದೇ ಥರ ಇರಲ್ಲ ಮತ್ತೆ. ಹ್ಞೂ ಸರ್ ತಗ ಆತು, ನಮ್ಮ ಅಯ್ಯ ಬರ್ತತೇನ ಹೋಗ್ಕೊಂಡು ನಾನು ಬಾ ಆಮೇಲೆ ಮಂತ ಕಾಯಿ ಹೆಂಗ. ಹ್ಞೂ ಸರಿ ಬರ್ತೇನೆ ಹೇಳು. ಪರಿ ನೀನು ಭಾಳ ಅದೃಷ್ಟ ಮಾಡಿ ಕಣಮ್ಮ, ಆ ಎಂಥ ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗ್ತಿದೀಯಾ, ಹಂಗೆ ಅದೃಷ್ಟ ಅದೃಷ್ಟ ಮಾಡಿ ನೀನು. ನನ್ನ ಅದೃಷ್ಟನೋ ನನ್ನ ದುರದೃಷ್ಟನೋ ನಿಂಗೆ ಏನು ಗೊತ್ತು ಹೋಗಮ್ಮ ನನ್ನ ಪರಿಸ್ಥಿತಿ. ಚಂದ ಹೇಳೋ ಸುದ್ದಿಗೆ ಇವತ್ತಂಗೆ ಶಾವಿಗೆ ಪಾಯಸ ಮಾಡ್ಬಿಡ್ತೀನಿ ತಡಿ, ನಿಮ್ಮ ಅಕ್ಕಿ ಕರೆದು ಹೇಳ್ತೀನಿ ಪಾಯಸ ಮಾಡು ಅಂತಂತಂದು. ಪದಿ ಏ ಪದಿ, ಏನತ್ತೆ ಕರ್ದಲ್ಲ? ಏ ನಮ್ಮ ಪಾರಿ ನೋಡ್ಕೊಂಡು ಹೋಯ್ತಾರಲ್ಲ ಅವರು ಗಡ್ಡಿ ಕಡೆರು. ಏ ಒಪ್ಕೊಂಬಿಟ್ರಂತೆ, ಭಾಳ ಇಷ್ಟಪಟ್ಲಂತೆ ನಮ್ಮ ಪಾರಿ. ಮುಂದಿನ ತಿಂಗಳೇ ಮದುವೆ ಮಾಡ್ತಾರಂತ ಕಣಿ, ಎಲ್ಲ ಖರ್ಚು ಅವದೇ ಅಂತೆ. ನಮ್ಮ ಪಾರಿ ಭಾಳ ಅದೃಷ್ಟ ಮಾಡಿದಾಳೆ. ಅವಳಿ ಮತ್ತೆ ಸೆಟ್ಟರೆ ನಾವೇ ಮಾಡೋಣ ಹೋಗು. ನಮ್ಮಮ್ಮರ ಮನೆಗೆ ನೀನು ಏನ್ ಕೊಟ್ಟಿಲ್ಲ ಅಂದಮೇಲೆ ನೀನು ಅದೇ ನನ್ನ ಹತ್ರ ಹೇಳೋದು, ಹೋಗು. ಯಾಕೆ ನಿಮ್ಮನೆ ಕೊಡ್ಲಿಲ್ಲದ್ರೆ ನನ್ನ ಮಗಳನ್ನ ಬೇರೆ ಕಡೆ ಕೊಟ್ಟು ಮದುವೆ ಮಾಡ್ಬಾರ್ದೇನು ನಾವು? ನಿಮ್ಮ ಅಣ್ಣಗೋಸ್ಕರನೇ ಆಡ್ತಿ ಇಟ್ಕೊಂಡಿದ್ನೆ ನನ್ನ ಮಗಳನ್ನ. ಇವಾಗ ಕೊಡ್ತೀವಿ ತಾನೇ, ಜಾಸ್ತಿ ಮಾತಾಡಬೇಡ. ತಾಯಿ ನನಗೀಗ ಖುಷಿಯಾಗಿದೆ, ನನ್ನ ಮಗಳು ಮದುವೆ ಸೆಟ್ ಆಗೈತೆ ಅಂತಂದು ಒಂದಿಟ್ಟು ಹೋಗಿ ಶಾವಿಗೆ ಪಾಯಸ ಮಾಡೋಗೋಗಿ ಎಲ್ಲರಿಗೂ. ಖುಷಿಯಾಗಿರ್ತೀವಿ ತಾನೇ, ನೀನ್ ಮಾಡ್ಕೊಂಡು ತಿನ್ನೋ ಹೋಗಿ. ನನಗೆ ಖುಷಿಯಾಗಿಲ್ಲ, ನಾನು ಯಾವ ಪಾಯಸನೂ ಮಾಡಲ್ಲ. ನೀನು ಹೇಳಿದ ಎರಡು ಮಾಡ್ತಿ ಬಿಡು, ನಾನೇ ಮಾಡ್ತೀನಿ ಹೋಗಿ. ಎಲ್ಲಾರ್ಗೂ ಶಾವಿಗೆ ಪಾಯಸ ಮಾಡಿ ಸಿಹಿ ಅಡುಗೆ ಮಾಡ್ತೀನಿ ಮತ್ತೆ. ಹ್ಮ್ ಸರಿ ಮಾಡ್ಕೆ ಹೋಗು. ಅಲ್ಲ ಇವಳು ಇವತ್ತು ಹಿಂಗೆ ಕುಂತವಳಲ್ಲ, ಏನೋ ಆಗ್ಬರೋದಾಗೈತೆ ಅದಕ್ಕೆ ಹಿಂಗ್ ಕುಂತವಳೆ. ಆ ಕಂಬ ಹೊರ್ಕೊಂಡ್ ಕುಂತಿರೋಳು ಆ ಬಿಟ್ಟಿಂಗ್ ಅಲ್ಲಾಡಂಗಿಲ್ಲ, ಏನಾಗಿರ್ಬೋದು ಅಂತದ್ದು? ಆಸ್ಪತ್ರೆ ಕರೆದ್ರೂ ಹೋಗಂಗಿಲ್ಲ, ಏನಿರ್ಬೋದು?
ಕಂಡಿಡಿತೀನಿ ಕಂಡಿಡಿತೀನಿ. ಹೌದು, ಅವತ್ತು ನಿನ್ನೆ ನೋಡಿದ್ರೆ ಅರ್ಜೆಂಟ್ ಅರ್ಜೆಂಟಾಗಿ ಮೆಡಿಕಲ್ ಸ್ಟೋರಿಗೆ ಹೋದ್ಲು, ಅದೇನೋ ತಂದ್ಲು, ಬಾತ್ರೂಮಲ್ಲಿ ಹೋದ್ಲು, ಮತ್ತೆ ವಾಪಸ್ ಬಂದ್ಲು. ಏನಿರ್ಬೋದು? ಅದಕ್ಕೂ ಮುಂಚೆ ಚೆನ್ನಾಗೇ ಇದ್ಲು, ಹೋಗ್ ಬಂದ್ಮೇಲೆ ಯಾಕೋ ಭಾಳ ಯೋಚನೆ ಮಾಡ್ತಾವಳೆ. ಏನೈತೆ ಅಂತ ನಾನು ಕಂಡುಹಿಡಿಬೇಕು. ಮೊದಲು ಈ ಮದುವೆ ಕ್ಯಾನ್ಸಲ್ ಮಾಡಬೇಕು. ನಮ್ಮ ಫೋನ್ ಮಾಡ್ತೀನಿ. ಫೋನ್ ಮಾಡಿಬಿಟ್ಟು ಅವರಿಗೆ ಕೊಬ್ಬರಿಗೆ ಎಲ್ಲರಿಗೆ ಫೋನ್ ಮಾಡಿಬಿಟ್ಟು ಪಿಂಟ್ಲಿಟ್ಬಿಟ್ಟು ಮದುವೆ ಕ್ಯಾನ್ಸಲ್ ಮಾಡ್ಸಮ್ಮ ಅಂತ ಹೇಳ್ತೀನಿ. ಈಗ ಗುಸ್ಲಿ, ನಿನ್ನ ಖುಷಿ ಭಾಳ ದಿನ ಇರಲ್ಲ ಕಣೆ, ನೋಡ್ಕೊಂತೀರು. ಪಾರಿ, ನಾನು ಹೋಗ್ನಮ್ಮ, ಒಂದೀಟ್ ಅಡುಗೆ ಮಾಡ್ತೀಯಾ? ಅಮ್ಮ, ಸಿಹಿ ಅಡುಗೆಲ್ಲ ಯಾಕೆ ಮಾಡ್ತೀಯಮ್ಮ, ಸುಮ್ಮನಿರು. ಏ, ನನಗೆ ಭಾಳ ಖುಷಿ ಆಗ್ಬಿಟ್ಟಿತ್ತವ, ನಾನಿವತ್ತು ಸಿಹಿ ಅಡುಗೆ ಮಾಡಾಳೆಯ. ನಿನ್ನಿಷ್ಟ, ಮಾಡ್ಕೆ ಹೋಗಮ್ಮ. ಅಪ್ಪ ದೇವ್ರೇ, ಹೆಂಗೋ ನಮ್ಮ ಮಗಳ ಜೀವನ ಸರಿ ಹೋಗ್ತೈತಲ್ಲ, ಅಷ್ಟೇ ಸಾಕು. ಅಮ್ಮ, ನಿಂಗೆ ನನ್ನ ಪರಿಸ್ಥಿತಿ ಗೊತ್ತಿಲ್ಲಮ್ಮ, ಭಾಳ ಖುಷಿ ಪಡಬೇಡ ನನ್ನ ವಿಚಾರದಲ್ಲಿ, ಭಾಳ ನೋವು ಪಡ್ತೀಯ ಮುಂದೆ. ಈ ರವಿ ಒಂದು ವಾರ ಟೈಮ್ ಕೇಳ್ದ, ಅದಾಗಲೇ ನಾಲ್ಕೈದು ದಿನ ಮುಗ್ದೇ ಹೋಯ್ತು. ಏನು ಮಾಡೋದು? ಅವನು ಏನಾರ ಹೇಳಿ, ನನಗೊಟ್ಟು ಒಂದು ವಾರ ಆದ ತಕ್ಷಣ ಒಂದು ಮದುವೆ ಆಗಬೇಕು ಅಷ್ಟೇ. ನೋಡಿ, ನನ್ನ ಮದುವೆ ಗಂಡು ಒಪ್ಪಿದಾನಂತೆ, ಹಾಗೆ ಮುಂದಿನ ತಿಂಗಳು ಅವರು ಮದುವೆನೂ ಮಾಡ್ಕೊಂತಾರಂತೆ. ನನ್ನ ಪರಿಸ್ಥಿತಿ ನೋಡಿದರೆ ಹಿಂಗಾಗಿದೆ ನೋಡಿ, ಕತೆ ಹಿಂಗೆ ಹೋಗ್ತಾ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.